ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಸುರಪುರದಿಂದ ಹೈದರಾಬಾದಿಗೆ ಹೊರಡುತ್ತಿರುವಂತಹ ಬಸ್ಸಿನಲ್ಲಿ ಎಂಟು ಜನ ಮಹಿಳಾ ಪ್ರಯಾಣಿಕರು ಪ್ರಯಾಣವನ್ನ ಬೆಳೆಸುತ್ತಿದ್ದಾರೆ. ಅದರಲ್ಲಿ ಶಾಲಾ ವಿದ್ಯಾರ್ಥಿಗಳು ಮೂರು ಜನ ಇದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧ, ಸಾರಿಗೆ ಸಚಿವ ರಾಮಲಿಂಗರೆಡ್ಡಿ ಅವರ ವಿರುದ್ಧ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಸ್ಥಳೀಯರಾದ ನಂದೀಶ್, ತಂದೆ ದೇವೇಂದ್ರಪ್ಪ ಶಾಂತಪುರ್ ಇವರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಸರ್ಕಾರಕ್ಕೆ ತಿಳುವಳಿಕೆಯನ್ನ ಹೇಳಲೊರಟಿದ್ದಾರೆ. ಸಾರಿಗೆ ಸಂಸ್ಥೆಯಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಿದೆ, ಕೂಡಲೇ ನಮಗೆ ಹೆಚ್ಚಿನ ಸಾರಿಗೆ ಬಸ್ಸುಗಳ ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಲ್ಲಿ ಕೇಳಿಕೊಳ್ಳಲು ಇವರು ಹೊರಡುತ್ತಿದ್ದಾರೆ. ವರದಿ ಹನುಮಂತರಾಯಗೌಡ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ರಾಯಚೂರು.
ಕರ್ನಾಟಕ ರಾಜ್ಯದಲ್ಲಿ ಶಕ್ತಿ ಯೋಜನೆಯಿಂದ ಆಗ್ತಿರ್ತಕ್ಕಂಥ ಲಾಭ ನೀವು ನೋಡ್ತಾ ಇರ್ಬೋದು. ನೀವು ಮಹಿಳೆಯರಿಗೆ ಯಾವ ರೀತಿಯಿಂದ ತೊಂದರೆಯಾಗಿ ಯಾವ ರೀತಿ ಬೇರೆ ರಾಜ್ಯಗಳಿಗೆ ಹೋಗತಕ್ಕಂಥ ಗಾಡಿಯಲ್ಲಿ ಪ್ರಯಾಣ ಬೆಳೆಸ್ತಿದ್ದಾರೆ ನೀವು ನೋಡ್ತಾ ಇರ್ಬೋದು. ನೀವು ಸಾರ್ವಜನಿಕರು ಯಾವ ರೀತಿಯಿಂದ ಪ್ರಯಾಣ ಬೆಳೆಸ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ನೀವು ನೋಡಿ, ಇಲ್ಲಿ ಗಾಡಿ number K twenty nine F one five four eight ಗಾಡಿ ನಂಬರು. ಇದು ಗಾಡಿ ಹೈದರಾಬಾದಕ್ಕೆ ಹೋಗ್ತಾ ಇದೆ, ಸುರ್ಪುರು ಬಸ್ ಸ್ಟಾಪ್ನಿಂದ ಹೋಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಮಹಿಳಾ ಪ್ರಯಾಣಿಕರು ಯಾವ ರೀತಿಯಿಂದ ಹೋಗ್ತಾ ಇದ್ದಾರೆ. ಮಹಿಳಾ ಪ್ರಯಾಣಿಕರಿಗೆ ಶಕ್ತಿ ಯೋಜನೆಯಿಂದ ರಾಜ್ಯದಲ್ಲಿ ತಿರುಗಾಡತಕ್ಕಂಥ, ಕರ್ನಾಟಕ ರಾಜ್ಯದಲ್ಲಿ ತಿರುಗಾಡತಕ್ಕಂಥ ಸಾರಿಗೆ ಬಸ್ಸಿನಲ್ಲಿ ನಮಗೆ ಯಾವುದೇ ರೀತಿಯಿಂದ ಮೂಲ ಸೌಕರ್ಯ ಇರುವುದಿಲ್ಲ ಅಂತ ಹೇಳಿ ಬೇರೆ ರಾಜ್ಯಕ್ಕೆ ಹೋಗುತ್ತಿರತಕ್ಕಂಥ ಎಕ್ಸ್ಪ್ರೆಸ್ ಗಾಡಿಗಳಲ್ಲಿ ಹತ್ತಿಕೊಂಡು ತಮ್ಮ ಸ್ವಂತ ರೊಕ್ಕದಲ್ಲಿ ತಿರುಗುತ್ತಾ ಇದ್ದಾರೆ, ತಮ್ಮ ಸ್ವಂತ ರೊಕ್ಕದಲ್ಲಿ ಹೋಗ್ತಾ ಇದ್ದಾರೆ. ನೀವು ಮಹಿಳಾ ಪ್ರಯಾಣಿಕರು ನೋಡ್ತಾ ಇರ್ಬೋದು. ನೀವು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ siddaramaiah ಸಾಹೇಬರೇ ಮತ್ತು ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರೇ, ನೀವು ನೋಡಿ, ನೀವು ಮಹಿಳಾ ಪ್ರಯಾಣಿಕರು ಯಾವ ರೀತಿ ಹೋಗ್ತಾ ಇದ್ದಾರೆ ನೋಡಿ. ನೀವು ಬೇರೆ ರಾಜ್ಯಕ್ಕೆ ಹೋಗ್ತಿರ್ತಕ್ಕಂಥ ಗಾಡಿ ತಮ್ಮ ಸ್ವಂತ ದುಡ್ಡಿನಲ್ಲಿ ಹೋಗ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ದಾರೆ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಫ್ರೀ ಎರಡು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಾಕ್ತಾ ಇದ್ದೀವಿ ಮಹಿಳೆಯರಿಗೆ ಅಂತ ಹೇಳ್ತಾ ಇದ್ದಾರೆ. ಮಹಿಳೆಯರು ಸ್ವಾವಲಂಬಿಯಾಗಿ ತಮ್ಮ ಬದುಕನ್ನು ಸಾಗಿಸ್ತಾರೆ. ಸ್ವಾವಲಂಬಿಯಾಗಿ ಮಹಿಳೆಯರು ಬೇರೆ ರಾಜ್ಯಕ್ಕೆ ಹೋಗ್ತಿರತಕ್ಕಂತ ಬಸ್ಸಿನಲ್ಲಿ ಹೋಗ್ತಾ ಇದ್ದಾರೆ. ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲು ಇಚ್ಛೆ ಪಡ್ತಿದ್ದಾರೆ. ಮಹಿಳೆಯರು ಯಾವುದೇ ತರದಿಂದ ನಮಗೆ ಶಕ್ತಿ ಯೋಜನೆಯಿಂದ ಅನುಕೂಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಬ್ಬರು ಮಹಿಳಾ ಪ್ರಯಾಣಿಕರು, ಅವರಿಗೆ ಮಾತಾಡ್ಕೊಂಡು ಬನ್ನಿ, ಏನಂತ ಹೇಳ್ತಾರೆ ಕೇಳೋಣ. ಮೇಡಮ್ ರೀ, ಯಾವ್ರು ನಿಮ್ದು?
ನಮ್ದು ನಾವಿರೋದೇ.
ಸುರಪುರ ಯಾದಗಿರಿ. ಮೇಡಮ್ ರೇ, ಮೇಡಮ್ ಇವಾಗ ಶಕ್ತಿ ಯೋಜನೆಯಿಂದ ಫ್ರೀ ಇದೆ ಎಲ್ಲ, ಬೇಜಾನ ಗಾಡಿಗಳು ಹೋಗ್ತಾ ಇದಾವೆ ಯಾದಗಿರಿಗೆಲ್ಲ, ಮಸ್ತಷ್ಟು ಗಾಡಿಗಳು ಇದಾವೆ, ಹೋಗ್ತಾ ಇದಾವೆ. ಹೆಂಗೆ ಮೇಡಮ್ ನೀವು ಏನೋ ಇದು ಯಾಕೆ ಕಾಸು ಕೊಟ್ಟೆ ಎಲ್ಲ ಯಾಕೆ ಹೋಗ್ತಾ ಇದ್ದೀರಾ ನೀವು?
ನಾವು ಹೋಗಿದ್ದೀವಿ ಫ್ರೀ ಬಸ್ಸಲ್ಲಿ, ಬಟ್ ಇವಾಗ ಈ ಬಂತಂದ್ರೆ ಹತ್ಕೊಂಡು,
ಮೇಡಮ್ ಅವರೇ,
ಟೈಮಿಗೆ ಯಾವ ಬಸ್ಸು ಇರಲ್ಲ.
ಟೈಮಿಗೆ ಯಾವ ಬಸ್ಸು ಆಗ್ತಾ ಇಲ್ಲ
ಆಮೇಲೆ ಆ ಬಸ್ ಹೆವಿ ರಶ್ ಇರುತ್ತೆ, ಸೀಟ್ ಸಿಗಲ್ಲ.
ಇವಾಗ. ಮೇಡಮ್ ಅವರೇ, ನೀವಾಗ ಫ್ರೀ shakti yojane shakti yojana ತೆಗೆದು ಮಹಿಳೆಯರಿಗೆ ಫ್ರೀ ಬಸ್ ಮಾಡಿದೆ, ಇದರಿಂದ ನಿಮಗೆ ಅನುಕೂಲ ಆಗಿದೆ ಅಥವಾ ಅನುಕೂಲ ಆಗಿಲ್ವಾ? ಏನು ನಮ್ಗೆ ಸೀಟು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಬೇರೆ ರಾಜ್ಯಕ್ಕೆ ಹೋಗ್ತಾರಂತ ಸಾರಿಗೆ ಬಸ್ಸಿನಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದೀರಾ?
ನಮ್ಗೆ ಅನುಕೂಲ ಆಗಿದೆ, ಬಟ್ ಒಂದೊಂದು ಟೈಮ್ ಸೀಟ್ ಅದು ಸಿಕ್ಕ ಸಿಗದೆ ಹೈರಾಣ ಆಗುತ್ತೆ.
ಇವಾಗ ನೀವು ಎರಡು ಸಾವಿರ ರೂಪಾಯಿ ಈ ಮಹಿಳಾ ಅವರಿಗೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಅಂತ ದುಡ್ಡು ಅಂತ ಇದೆ ಒಂದು ನಾರಿಯರಿಗೆ, ನಾರಿ ಶಕ್ತಿ ಅಂತ ಇದೆ ಅದು. ನಾರಿ ಶಕ್ತಿ ಅವರಿಗೆ ಎರಡು ಸಾವಿರ ರೂಪಾಯಿ ಅಂತ ಇದೆ. ಎರಡು ಸಾವಿರ ರೂಪಾಯಿ ನೀವು ಎರಡು ಸಾವಿರ ರೂಪಾಯಲ್ಲಿ ಇದು ಪ್ರಯಾಣ ಬೆಳೆಸ್ತಾ ಇದ್ದೀರಾ ನೀವು?
ನಮ್ಗೆ ಆಮೇಲೆ ಎರಡು ಸಾವಿರ
ಏನು ಬಂದಿಲ್ಲ ಅಂದ್ರೆ ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ
ನಾವಿನ್ನೂ ಅನ್ಮ್ಯಾರಿಡ್, ಹಿಂಗಾಗಿ ನಮ್ಗೆ ಎರಡು ಸಾವಿರ.
ಅಂದ್ರೆ. ಓಕೆ ಮೇಡಮ್, ಇಲ್ಲೊಬ್ರು ಮತ್ತೊಬ್ರು ಪ್ರಯಾಣಿಕರಿದ್ದಾರೆ, ಮಹಿಳಾ ಪ್ರಯಾಣಿಕರು, ಅವರಿಗೆ ಅವರಿಗೆ ಮಾತಾಡ್ಸೋಣ ಬನ್ನಿ, ಏನಂತ ಹೇಳ್ತಾರೆ ಕೇಳೋಣ. ಮೇಡಮ್ ಅವರೇ, ನಿಮ್ದು ಯಾವರು? ಯಾದಗಿರಿನಾ? ಏನಕ್ಕೆ ಮೇಡಮ್ ಅವರೇ ಈ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ? ನಿಮ್ಗೆ ಬೇರೆ ಗಾಡಿ ಇಲ್ವಾ?
ಹತ್ತಕ್ಕೆ ಆಗತ್ತಾ ಇಲ್ಲ, ಫುಲ್ ರಶ್, ಸಾಕಷ್ಟು ಜನ.
ಹತ್ತಕ್ಕೆ ಆಗ್ತಾ ಇಲ್ಲ,
ಇವ್ರು ಏನು ಎರಡ್ ಸಾವಿರ ರೂಪಾಯಿ ಕೊಟ್ಟರು ಲಾಭ ಇಲ್ಲ. ಅದೇ ಒಂದು ಸ್ಕೂಲ್ ಮಕ್ಕಳಿಗೆ, ಒಂದು ಬಡವರಿಗೆ, ಒಂದು ಮುದುಕರವರಿಗೆ ಕೊಟ್ರೆ ಒಳ್ಳೇದಾಗ್ತದೆ. ಇದನ್ನ ಮೊದ್ಲು ತೆಗೆದು ಹಾಕ್ಬೇಕು. ನಮ್ಮಂತ ಹತ್ಬೇಕಂದ್ರೆ ಬಹಳ ಕಷ್ಟ. ಹತ್ಬೇಕಾದ್ರೆ ಸೀಟು ಸಿಗಲ್ಲ, ಅಥವಾ ಕೊಳ್ಳಲ್ಲಿರುವಂತ ಸಾಮಾನುಗಳೆಲ್ಲ ಕಳ್ತಾ ಇದೆ, ಆಗ್ತಾ ಇದೆ. ಇಲ್ಲ, ಹಾ, ಆಗ್ತಾ ಇದೆ, ಹೋ ಆಗ್ತಾ ಇದೆ.
ಕಳ್ಳತನ ಆಗ್ತಾ ಇದೆಯಾ ಇವಾಗ ಕೆ ಎಸ್ ಆರ್ ಟಿ C ಗಾಡಿಯಲ್ಲಿ ಕಳ್ಳತನ?
ಒಬ್ಬ ಬರ್ತಾ ಇದೆ.
ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರೇ, ಮಾನ್ಯ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರೇ, ಕೇಳಿ ಕೇಳಿ ಮಹಿಳಾ ಪ್ರಯಾಣಿಕರು ಏನಂತ ಹೇಳ್ತವ್ರೆ. ನೀವು ಹೇಳ್ತಿದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಸಿ ಸಿ ಕ್ಯಾಮ್ರಾ ಕುಣಿಸಿದೀವಿ ನಾವು, ಸಿ ಸಿ ಕ್ಯಾಮ್ರಾ ಕುಣಿಸಿ ಯಾವೇ ಒಬ್ಬ ಕಳ್ಳ ವ್ಯಕ್ತಿ ಬಂದ್ರು ನಾವು ಕಂಡು ಹಿಡ್ತೀವಿ ಅಂತ ಹೇಳ್ತಾ ಇದ್ರಿ. ಮಾನ್ಯ ಜಿ ಪರಮೇಶ್ವರೇ, ಗೃಹ ಸಚಿವ ಮಾನ್ಯ ಜಿ ಪರಮೇಶ್ವರೇ, ಕೇಳಿ ನೀವು ಮಹಿಳಾ ಪ್ರಯಾಣಿಕರೇ ಅಂತ ಇನ್ನೊಂದ್ಸರಿ ಅವ್ರ ಬಾಯಲ್ಲಿ ಕೇಳಿಸ್ತೀನಿ ನೋಡಿ ನಿಮಗೆ. ಅಮ್ಮ, ನಿಮಗೆ ಸಾರಿಗೆ ಬಸ್ನಲ್ಲಿ ನಿಮ್ಗೆ ಏನಾದ್ರು ಬಹಳ ತೊಂದರೆ ಇದೆಯಾ?
ತುಂಬಾ ರಶ್ ಇರ್ತಲ್ಲ, ತುಂಬಾ ರಶ್ ಇರುತ್ತೆ. ಜನ ಗದ್ದಲದಲ್ಲಿ ಯಾರು ಏನ ಮಾಡ್ತಾರಂತ ಗೊತ್ತಾಗಲ್ಲ. ಯಾರು ಪರ್ಸೆ ಕಳೀತಾರೆ, ಯಾರ್ ಓ ಬೇಕಾದಷ್ಟಿದೆ.
ಇವ ಇವಾಗ ನಿಮಗೆ ತುಡುಗು ಮಾಡೋರು ಜನ ಜಾಸ್ತಿ ಇರುತ್ತಾರೆ ಅಂತ ಹೇಳ್ತಿದ್ರಾ?
ಹೋಗ್ಬೇಕಾದ್ರೆ ಬಹಳ ಕಷ್ಟ. ಮಕ್ಳು ಕರ್ಕೊಂಡು ಹೋಗೋದಂದ್ರೆ ಇದು ತುಂಬಾ ಕಷ್ಟ. ಇದು ಮೊದ್ಲು ಇದು ತೆಗೆದು ಹಾಕ್ಬೇಕು.
ಯಾವುದು
ಅದೇ ದುಡ್ಡನ್ನು ಎರಡ್ ಸಾವಿರ ರೂಪಾಯಿ ಕೊಟ್ಟು ನಮ್ಗಂತ್ರ ಅದು ಬರುತ್ತಾ ಇಲ್ಲ, ನಮ್ದು ಆ ಕಾರ್ಡು ಕೂಡ ಇಲ್ಲ. ಆದ್ರೂ ನಾವು ಮಕ್ಕಳಿಗೆ ಕೊಡೋದು, ಬಡವ್ರ ಮಕ್ಕಳಿಗೆ ಹಂಚ್ರಿ, ಒಂದು ಬಡವರಿಗೆ ಕೊಡ್ರಿ, ಒಂದು ಮುದುಕರಿಗೆ ಕೊಡ್ರಿ, ಅದು ಒಂದು ಲಾಭ ಆಗ್ತದೆ. ಅದೇನು ಉಪಯೋಗ ಇಲ್ಲ.
ಅಂದ್ರೆ ಅಂದ್ರೆ ನೀವು ಮಾಡ್ತಾ ಇರತಕ್ಕಂಥ ಸ್ಕೀಮ್ಗಳು ಇವಾಗ ಏನು shakti yojane ಇದೆ, ಏನು ಎರಡು ಸಾವಿರ ರೂಪಾಯಿ ಒಂದು ಒಂದು ಮಂತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ಅದೇನೋ ಬಡವರ ಮಕ್ಕಳಿಗೆ ಕೊಡಿ, ಶಾಲಾ ವಿದ್ಯಾರ್ಥಿಗಳಿಗೆ ಕೊಡಿ, ಒಂದು ಒಳ್ಳೆಯ ಕಾರ್ಯಕ್ಕೆ ಉಪಯೋಗಿಸಿ ಅನ್ನುವುದು ಹೇಳ್ತಾ ಇದ್ರೆ ನೀವು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಬೇಕು ಅವರು.
ಹಾ, ಕೊಡಿ, ಉಪಯೋಗ ಹಾ ಹಾ, ಹೌದು ಹೌದು.
ಓಕೆ ಮೇಡಮ್, ನೋಡ್ತಾ ಇರ್ಬೋದು ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರೇ, ನೀವು ನೋಡಿ, ನೀವು ಏನಂತ ಹೇಳ್ತಿದ್ರೆ ಪ್ರಯಾಣಿಕರು ಪ್ರಯಾಣಿಕರ ಬಾಯಲ್ಲಿ ಕೇಳಿ ನೀವು ನೀವು ಫ್ರೀ ಗ್ಯಾರಂಟಿ ಫ್ರೀ ಗ್ಯಾರಂಟಿ ಅಂತ ಹೇಳ್ತೀರ, ಪಂಚ ಗ್ಯಾರಂಟಿಗಳು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ರ. ನೀವು ಯಾವುದೇ ಒಂದು ಫಂಕ್ಷನ್ ಅಲ್ಲಿ ಕೇಳಿದ್ರೆ, ಒಂದು ಮಾಧ್ಯಮದವರು ಕೇಳಿದ್ರೆ ಹೇಳ್ತಾ ಇದ್ರ, ನಾವು ಫ್ರೀ ಗ್ಯಾರಂಟಿ ಕೊಟ್ಟಿದ್ದೀವಿ, ನಾವು ಫ್ರೀ ಗ್ಯಾರಂಟಿ ಕೊಟ್ಟಿದ್ದೀವಿ, ನಮಗೆ ಎಲ್ಲ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ರ. ಒಳ್ಳೇದು ಇಲ್ಲಿ ನೋಡಿ, ನೀವು ಒಳ್ಳೇದು ಕೆಟ್ಟದ್ದು ನೀವೇ ತಿಳ್ ಒಳ್ಳೆಯದು ಕೆಟ್ಟದ್ದು ನೀವೇ ತಿಳಿದುಕೊಳ್ಳಿ. ಇಲ್ಲೊಬ್ರು ಪ್ರಯಾಣಿಕರಿದ್ದಾರೆ, ಕೇಳೋಣ ಬನ್ನಿ. ಶಾಲಾ ವಿದ್ಯಾರ್ಥಿಗಳಿದ್ದಾರೆ, ಕೇಳೋಣ ಬನ್ನಿ. ಅಮ್ಮ, ನಿಮ್ಮ ಹೆಸರೇನು? ನಾಗಮಣಿ ಅಮ್ಮ. ಎಲ್ಲಿಗೆ ಹೋಗ್ತಾ ಇದ್ರಮ್ಮ? ಸ್ಕೂಲಿಗೆ ಹೋಗ್ತಾ ಇದ್ರಾ? ಎಕ್ಸಾಮ್ ಬರಕಮ್ಮ? ಏನಕ್ಕಮ್ಮ ಈ ಗಾಡಿಯಲ್ಲಿ ಬಂಡಿ ಎಕ್ಸಾಮ್ ಬರಕ್ಕೆ ಬೇರೆ ಗಾಡಿಗಳು ಇಲ್ವಾ? ಬಸ್ ಇಲ್ಲಮ್ಮ? ಬಸ್ ಇಲ್ಲಮ್ಮ. ಇವಾಗ ಏನಮ್ಮ ಬಸ್ ಇಲ್ಲ ಅಂತಂದ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ ಇದೆಯಮ್ಮ ಎಕ್ಸಾಮ್? ಎರಡು ಗಂಟೆಗೆ ಎಕ್ಸಾಮ್ ಇದೆಯಮ್ಮ. ನೋಡ್ರಿ, ಸಾರಿಗೆ ಸಚಿವ ರಾಮಲಿಂಗ ರಾಮಲಿಂಗಾರೆಡ್ಡಿ ಅವರೇ ನೋಡಿ, ರಾಮಲಿಂಗಾರೆಡ್ಡಿ ಅವರೇ ನೋಡಿ ನೋಡಿ ಏನಂತ ಹೇಳ್ತಾರೆ ವಿದ್ಯಾರ್ಥಿಗಳು, ನಮಗೆ ಬಸ್ಸಿನ ಬಹಳ ತೊಂದರೆ ಇದೆ, ಶಕ್ತಿ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ನೀವು ನೋಡಿ, ಅವರ ದುಡ್ಡು ಸ್ವಂತ ದುಡ್ಡಿನಲ್ಲಿ, ಅವರ ಸ್ಕಾಲರ್ಶಿಪ್ ದುಡ್ಡಿನಲ್ಲಿ, ಸ್ಕಾಲರ್ಶಿಪ್ ಇನ್ನೂ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದಿಲ್ಲ. ನೋಡಿ ನೀವು, ಅವರ ಸ್ವಂತ ಖರ್ಚಿನಲ್ಲಿ ಏನೋ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ತಿನ್ನೋಲಕ್ಕೆ ದುಡ್ಡು ಕೊಟ್ಟಿರ್ತಕ್ಕಂಥವ್ರು, ತಂದೆ ತಾಯಿ ಕೊಟ್ಟಿರ್ತಾರೆ ತಿನ್ನೋಲಕ್ಕೆ ದುಡ್ಡು.
ಆ್ಯಕ್ಚುಲಿ ಒಂದು ಹತ್ತು ರೂಪಾಯಿ ಕೊಟ್ಟು ಒಂದು ಮಟೀರಿಯಲ್ ತೊಗೊಂತೀವಿ ಅಂದ್ರೆ ಅದು ಹತ್ತು ರೂಪಾಯಿ ಆದ್ರೆ ನಾವು ಗೌರ್ಮೆಂಟಿಗೆ ಬಂದಿರ್ಬೇಕು. ಹಂಗಿದ್ರೆ ಗೌರ್ಮೆಂಟಿಗೆ ಬೆನಿಫಿಟ್ ಆಗುತ್ತೆ. ಇದರಿಂದ ಗೌರ್ಮೆಂಟಿಗೆ ತುಂಬಾ ಲಾಸ್ ಇದೆ ಅಂತ ಹೇಳಕ್ ಬಯಸ್ತೀನಿ ಸರ್.
ಗೌರ್ಮೆಂಟ್ಗೆ ಲಾಸ್ ಇದೆ ಅಂತ ಹೇಳ್ತಿದ್ದೀರಾ ಸರ್ ನೀವು?
ತುಂಬ ಲಾಸ್, ತುಂಬ ಲಾಸ್.
ನೀವು ಗೌರ್ಮೆಂಟಿಗೆ ಏನು ಹೇಳಲು ಬಯಸ್ತೀರಾ ನೀವು?
ನಾವೇನು ಇದೆ ಈ ಯೋಜನೆ, ಈ ಯೋಜನೆಯಿಂದ ಗೌರ್ಮೆಂಟಿಗೆ ತುಂಬ ಲಾಸ್ ಇದೆ. ಆಮೇಲೆ ಈ ಈ ಈ ಇದು ಮಾಡೋ ಬದಲು ಹಾಸ್ಪಿಟ್ಲು ಮತ್ತು ಎಜುಕೇಷನ್ ಫ್ರೀ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಬಯಸ್ತೀನಿ ಸರ್.
ಇವಾಗ ಮೇ ಸರ್ ಇನ್ನೊಂದು ಹೇಳ್ತೀನಿ ನಿಮಗೆ, ಮಹಿಳಾ ವಿದ್ಯಾ ಮಹಿಳಾ ವಿದ್ಯಾರ್ಥಿಗಳಿಗೆ ಮೊದಲೇ ಫ್ರೀ ಇತ್ತು, ಯಾವುದೇ ಸರ್ಕಾರದ ಇದ್ದರೂ ಮಹಿಳಾ ವಿದ್ಯಾರ್ಥಿಗಳಿಗೆ ಫ್ರೀ ಇತ್ತು. ಈ ಸರ್ಕಾರದಲ್ಲಿ ಫ್ರೀ ಮಹಿಳಾ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಿದೆ ಅಂತ ಮಹಿಳಾ ವಿದ್ಯಾರ್ಥಿಗಳು ಗೋಳನ್ನು ಗೋಳನ್ನು ಮಾಧ್ಯಮದ ಮುಂದೆ ತೋಡಿಕೊಳ್ತಿದ್ದಾರೆ ಅವರು.
Sure sir, hundred percent correct. Sure sir, hundred percent correct ಅದು.
ಮಹಿಳಾ ವಿದ್ಯಾರ್ಥಿಗೆ ಗೋಳಾಗ್ತಾಯಿದೆ,
ಯಾಕಂದ್ರೆ ಅವ್ರಿಗೆ ಟೈಮಿಂಗ್ ಹೋಗೋಕ್ಕಾಗಲ್ಲ ಸ್ಕೂಲ್ ಕಾಲೇಜ್ಗಳಿಗೆ. ಆಮೇಲೆ ಎಕ್ಸಾಮ್ ಇದ್ದಾಗ ಭಾಳ ತೊಂದರೆ ಆಗುತ್ತಾ. ಆಮೇಲೆ ಕರೆಕ್ಟಾಗಿ ಸೀಟ್ ಸಿಕ್ಕಲ್ಲ, ಏನಿಲ್ಲ, ಭಾಳ ರಶ್ ಇರುತ್ತಲ್ಲ, ಹಂಗೆ ತುಂಬ ತೊಂದರೆ ಇದೆ. ಗಂಡು ಮಕ್ಕಳಿಗೆ ತುಂಬ ತೊಂದರೆ ಇದೆ ಸರ್. ಲಾಂಗ್ ಜರ್ನಿ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಇದೆ.
ಗಂಡು ಮಕ್ಕಳಿಗೆ.
ಹಾಂ, ಅದು ಕೂಡ ಭಾಳ ಕಷ್ಟ ಇದೆ.
ನೀವು ಅದರಲ್ಲೇ ಅದಕ್ಕೆ ನೀವು ಬೇರೆ ರಾಜ್ಯಕ್ಕೆ ಹೋಗತಕ್ಕಂಥ ಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ ನೀವು.
ಹೌದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.